ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಹೆಬ್ಬಗೋಡಿ ಬಿಜೆಪಿ ಒಬಿಸಿ ಮೋರ್ಚಾದ ಉಪಾಧ್ಯಕ್ಷರಾದ ಎನ್.ಮುನಿರಾಜ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಸಮಾಜ ಸೇವಕ ಹಾಗೂ ಧಾರ್ಮಿಕ ಸೇವಾಕರ್ತರಾದ ಹೆಬ್ಬಗೋಡಿ ಬಿಜೆಪಿ ಒಬಿಸಿ ಮೋರ್ಚಾದ ಉಪಾಧ್ಯಕ್ಷರಾದ ಎನ್.ಮುನಿರಾಜ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಎನ್.ಮುನಿರಾಜ್ ಅವರ ಅಭಿಮಾನಿಗಳು ಮತ್ತು ಕುಟುಂಬ ವರ್ಗದವರು ಕೇಕ್ ಕತ್ತರಿಸಿ ಹಾಗೂ ಸಾವಿರಾರು ಜನರಿಗೆ ಅನ್ನಸಂತರ್ಪಣೆ ಮಾಡಿ ಅರ್ಥಪೂರ್ಣವಾಗಿ ಆಚರಿಸಿ ಸಂಭ್ರಮಿಸಿದರು.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಎನ್.ಮುನಿರಾಜ್ ಅವರು ಕಳೆದ 25 ವರ್ಷಗಳಿಂದ ತಮ್ಮದೇ ರೀತಿಯಲ್ಲಿ ಹತ್ತು ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ, ಬಡವರಿಗೆ ಆರ್ಥಿಕ ಸಹಾಯ ಮಾಡುತ್ತಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ರೇಷನ್ ಕಿಟ್ ವಿತರಣೆ, ಅನ್ನದಾನ ಮಾಡಿದ್ದಾರೆ. ನೂರಾರು ದೇವಸ್ಥಾನಗಳ ನಿರ್ಮಾಣಕ್ಕೆ ತಮ್ಮದೇ ಆದ ಸೇವಾ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಹೀಗೆ ನಿರಂತರವಾಗಿ ತಮ್ಮ ಸಾಮಾಜಿಕ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಇವರು ರಾಜಕೀಯ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಶ್ರಮಿಸುತ್ತಾ ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಇವರ ಪಕ್ಷನಿಷ್ಠೆ ಕಾರ್ಯ ಸಂಘಟನೆಗೆ ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಎಂಬುದಾಗಿ ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಶುಭ ಹಾರೈಸಿದ್ದಾರೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಇದೇ ಸಂದರ್ಭದಲ್ಲಿ ಎನ್.ಮುನಿರಾಜ್ ಅವರಿಗೆ ಹೆಬ್ಬಗೋಡಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಎನ್. ಸದಾಶಿವಾರೆಡ್ಡಿ, ಪಟೇಲ್ ನಾಗರಾಜ್ ರೆಡ್ಡಿ, ಆರ್. ಶ್ರೀನಿವಾಸ್ ರೆಡ್ಡಿ, ಹೆಬ್ಬಗೋಡಿ ನಗರ ಸಭೆಯ ಅಧ್ಯಕ್ಷರಾದ ಪ್ರಮೀಳಾ ಪಿ. ರಾಮಚಂದ್ರ, ನಗರ ಸಭೆಯ ಸದಸ್ಯರಾದ M. Jayaram, Shaila Ramdas, Muniyallappa, dairy Manjunath, Murugesh, ITI Ramesh, Naveen Reddy, ಇನ್ನೂ ಮುಂತಾದವರು ಶುಭಾಶಯಗಳು ಕೋರಿದ್ದಾರೆ.
ಬಿಜೆಪಿ ಮಹಾಶಕ್ತಿ ಕೇಂದ್ರದ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರು ಹಾಗೂ ಊರಿನಲ್ಲಿ ಅವರ ಮಗ, ಹಿರಿಯ ಮಗ ಎನ್ ಮುನಿರಾಜ್ ಅವರ ಒಂದು 50ನೇ ವರ್ಷದ ಒಂದು ಹುಟ್ಟುಹಬ್ಬದ ಇಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಆಚರಣೆಗೆ ಕುಟುಂಬದವರು, ಹಿತೈಷಿಗಳು, ಸ್ನೇಹಿತರು ಎಲ್ಲ ಬಂದು ಹಾರೈಸ್ತಾ ಇದ್ದಾರೆ. ಇವರು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಕೊಡುಗೆ ಇವರು ಸಂಜೆ 6 ಗಂಟೆಗೆ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಇವರು ದೇವರು ಒಂದು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ದೀಪು, ಅರುಣ್ ಕುಮಾರ್, ಕೃಷ್ಣಪ್ಪ ಎನ್, ನಾಗರಾಜಣ್ಣ ಸಿ. ರಮೇಶ್, ವೆಂಕಟೇಶ್, ನವೀನ್, ಕಿರಣ್, ಚೇತನ್, ಹರೀಶ್, ನವೀನ್, ಶ್ರೀನಿವಾಸ್, ಲೋಕೇಶ್, ಮಾಂಕಾಳಪ್ಪಸ್ವಾಮಿ, ಪೂಜಾರಿ ಮಂಜುನಾಥ್, ಜ್ಯೋತಿ ಶಿವರಾಜ್, ಚೈತ್ರಬಾಬು, ಕೃಷ್ಣಪ್ಪ, ಚಂದ್ರು, ರವಿ ಇನ್ನೂ ಮುಂತಾದವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನಮಸ್ಕಾರ, ನನ್ನ ಹೆಸರು ಮುನಿರಾಜ್ ಅಂತ. ಈ ದಿನ ವಿಶೇಷ ಏನಂದ್ರೆ, ನನಗೆ 50 ವರ್ಷ ಆಗಿದೆ. ಅದಕ್ಕೆ ಹೇಳೋಕೆ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ 5 ವರ್ಷ ಬದುಕಿದ್ದೀನಿ, ಚೆನ್ನಾಗಿದ್ದೀನಿ. ದೇವರು ತುಂಬ ಆರೋಗ್ಯ, ಆಶೀರ್ವಾದ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದ್ದೀನಿ. ಅದು ನಂದು ಏನಂದ್ರೆ, ಈಗ 50 ವರ್ಷದಲ್ಲಿ ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈಗ ಒಂದು ಆಸೆ ಏನಂದ್ರೆ, ಅನುದಾನ ಮಾಡ್ಬೇಕಂತ ಆಸೆ ಇದೆ. ಅನುದಾನ ಮಾಡ್ತಾ ಇದೀವಿ. 1,000ರಿಂದ 1,500 ಅನುದಾನ ಮಾಡ್ಬೇಕಂತ ಆಸೆ ಇದೆ, ಮಾಡ್ತಾ ಇದೀವಿ. ಆಮೇಲೆ ಸಮಾಜ ಸೇವೆ, ಸಮಾಜ ಸೇವೆ ಅಂದ್ರೆ ತುಂಬಾ ಇಷ್ಟ ನನಗೆ. ಅಂದ್ರೆ ತುಂಬಾ ದೊಡ್ಡದಲ್ಲ, ನಾನು ಹಳ್ಳಿ ಸೇವೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು. ಒಂದು ಕೊರೋನಾ ಟೈಮಲ್ಲಿ ಆಗಿರ್ಬೋದು, ಒಂದು ಫಂಕ್ಷನ್ ಟೈಮಲ್ಲಿ ಆಗಿರ್ಬೋದು, ಏನೋ ಒಂದು ಸೇವೆ ನಮ್ಮ ದೇವಸ್ಥಾನಗಳಾಗಿರ್ಬೋದು, ನನ್ನ ಕೈಲಿ ಅದು ಸೇವೆ ಮಾಡ್ತೀನಿ. ಮತ್ತೆ ಕೊರೋನಾ ಟೈಮಲ್ಲಿ ಅಷ್ಟೇ ಅಕ್ಕಿ, ಟೊಮೊಟೊ, ಈರುಳ್ಳಿ ಈ ತರ ನನ್ನ ಕೈಲಿ ಆದಷ್ಟು ಸೇವೆ ನಾನು ಮಾಡಿದ್ದೀನಿ. ಸಮಾಜ ಸೇವೆ ಈ ತರ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಮೇಲೆ ನನಗೆ ಸಹಾಯ ಮಾಡಿದಂತ ನಮ್ಮ ಬಿಜೆಪಿ ಘಟಕದ ಕೇಂದ್ರ ಸಚಿವರಾಗಿದ್ದು, ಕೇಂದ್ರ ಆಡಳಿತ ಆಗ್ಬೋದು ಅಥವಾ ನಮ್ಮ ನಗರಸಭೆದ ಬಿಜೆಪಿಯ ಮುಖಂಡರಾಗಿರಬಹುದು, ನಮಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಅದರಲ್ಲಿ ಒಂದು ಯುವ ಮೋರ್ಚಾ OBCಯಲ್ಲಿ ಉಪಾಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ. ಅದಂತೆ ನಾನು ನಡ್ಕೊಳ್ಳೋದು, ಮಾತು ಕೊಟ್ಟಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನಾನು ಇನ್ನೂ ಸಮಾಜ ಸೇವೆಗಳನ್ನು ಜಾಸ್ತಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಆ ದೇವರ ಅನುಗ್ರಹ ನನ್ನ ಮೇಲಿದೆ. ನೀವೆಲ್ಲರ ಆಶೀರ್ವಾದದಿಂದ ನಾನು ಇನ್ನು ಮುಂದುವರೆದು ತುಂಬಾ ಸಮಾಜ ಸೇವೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.
ಆದವರಿಗೆ ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ ಇದೆ. ಅದರಿಂದ ಎಲ್ಲರಿಗೂ ಶುಭ ಕೋರ್ತೇನೆ. ನೂರು ಕಾಲ ಇನ್ನೂ ಹೀಗೆ ಚೆನ್ನಾಗಿರಲಿ. ಸಮಾಜ ಸೇವೆ ಮಾಡ್ತಾರೆ. ಹೀಗೆ ನೂರು ಕಾಲ ಇನ್ನೂ ಮುಂದೆ ಮಾಡ್ಕೊಂಡು ಹೋಗಲಿ. ನಾವು ಜೊತೆಲಿರ್ತೀವಿ ಖುಷಿಯಾಗಿ.
ತಂದೆಯವರು ರಾಜಕೀಯ ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಂಡು ಸಮಾಜ ಸೇವೆಯಲ್ಲಿ ಮುಂದಿದ್ದಾರೆ. ಇವರ ಒಂದು ಸಮಾಜ ಸೇವೆ ಮತ್ತು ರಾಜಕೀಯ ಸೇವೆ ಹೇಗೆ ಅನ್ಸುತ್ತೆ?
ಅಂದ್ರೆ ಈ ಕೊರೋನಾ ಟೈಮಲ್ಲಿ ಅನುದಾನ ಆಗಿರ್ಬೋದು, ಒಬ್ಬರಿಗೆ ಒಂದು ಅಕ್ಕಿ ಆಗಿರ್ಬೋದು, ಸುಮಾರು ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲಾದಂತ ಸೇವೆ ಆಗ್ಲಿ, ನಾವಾಗ್ಲಿ, ಅವ್ರ ಮಗ ಆಗಿ ಸ್ಥಾನದಲ್ಲಿ ನಾವು ನಿಂತು ಮುಂದೆ ಹೋಗಿ ಎಲ್ರಿಗೂ ಸಪೋರ್ಟ್ ಮಾಡಿ, ಒಂದು ಏನಾರ ಅನುದಾನ ಆಗ್ಲಿ, ಒಂದು ಅವ್ರಿಗೆ ಮನೆ ಇದಕ್ಕಾಗ್ಲಿ, ಎಲ್ಲ ದೇವಸ್ಥಾನ ಅದು ಇದು ಸುಮಾರು ಸಮಾರಂಭಕ್ಕೆ ಏರ್ಪಾಡೆ ಮಾಡ್ತಾ ಇದ್ವಿ.
ಓಕೆ, ಇವ್ರದ್ದು ನೀಟಾಗಿ.
ನನ್ನ ಎತ್ತು ಹೊತ್ತು ಸಾಕಿದಂತ ನನ್ನ ಪ್ರೀತಿಯ ತಂದೆಯಾದ ಎನ್ ಮುನಿರಾಜು ಅವರಿಗೆ ನನ್ನ ಹೃದಯಪೂರ್ವಕದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. 50ನೇ ವರ್ಷದ ಜನ್ಮದಿನದ ಶುಭಾಶಯಗಳು.
ಹುಟ್ಟುಹಬ್ಬಕ್ಕೆ ಎಲ್ಲ ಕುಟುಂಬದವರು, ಹಿತೈಷಿಗಳು, ಸ್ನೇಹಿತರು ಬಂದು ಹಾರೈಸ್ತಾ ಇದ್ದಾರೆ. ಇವರು ಒಂದು ಕೊಡಗೈ ದಾನಿ, ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ದೇವರು ಇನ್ನ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ನೀಡಿ ಕಾಪಾಡಲಿ ಎಂದು ಹಾರೈಸುತ್ತೇನೆ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.